ಹಿಂಗೆ ಎತ್ತಿ ಹಿಂಗೆ ಕೊಡಕ್ಕಿದ ತಕ್ಷಣ ಈ ಕೋರೆ ಹಾರ್ಬಿತ್ತು.
ಹ್ಞೂ
ಈಗ ರಿಯಲ್ ಫೈಟು ಸ್ಟಾರ್ಟ್ ಆಗಿದ್ದೆ ಆವಾಗ. ಭೀಮ ಎಂಟ್ರಿ ಆದ ತಕ್ಷಣ ಕ್ಯಾಪ್ಟನ್ ಜಾಗ ಖಾಲಿ ಮಾಡಿ ನಮ್ಮ ಭಾಗಕ್ಕೆ ಬರ್ತಿದ್ದ. ಕ್ಯಾಪ್ಟನ್ ಜಾಗ ಖಾಲಿ ಮಾಡಲಿಲ್ಲ. ಯಾಕೆ ಖಾಲಿ ಮಾಡಲಿಲ್ಲ?
ಕ್ಯಾಪ್
ಕ್ಯಾಪ್ಟನ್ನು ಯಾವತ್ತೂ ಭೀಮನ ಎದುರುಗಡೆ ಅಷ್ಟು ಚಾಲೆಂಜ್ ಮಾಡ್ದೇ ಇದ್ದಂಥವನು ಕ್ಯಾಪ್ಟನ್ನು ಸೋಲೇಬಾರ್ದು ಅನ್ನೋ ರೀತಿಲಿ ಚಾಲೆಂಜ್ ಮಾಡ್ತಾನೆ.
ಹ್ಞೂ
ಎಲ್ಲಿ ದಿನನಿತ್ಯ ರೋಡ್ ಕ್ರಾಸ್ ಮಾಡ್ತಿದ್ವು, ಭೀಮ ಎಂಟ್ರಿ ಆದ ತಕ್ಷಣ ಅವತ್ತು ರೋಡೇ ಕ್ರಾಸ್ ಮಾಡಿಲ್ಲ.
ಹ್ಞೂ ಹ್ಞೂ ಹ್ಞೂ
ಭೀಮ ಎಂಟ್ರಿ ಆದ ತಕ್ಷಣ ಮುಖಾಮುಖಿ ಮುಖಾಮುಖಿ ಆಯ್ತವೆ.
ಹ್ಞೂ
ರಾತ್ರಿ ಎಲ್ಲ ಫೈಟ್ ಆಗುತ್ತೆ. ರಾತ್ರಿ ಎಲ್ಲ ಫೈಟ್ ಆಗಿ ಮತ್ತೆ ಬೆಳಗ್ಗೆ ಸ್ಟಾರ್ಟ್ ಆಗುತ್ತೆ. ತಕ್ಷಣ ಅವತ್ತಿನ ದಿನನೇ ಕಾಡ ಇದು ಕ್ಯಾಪ್ಟನ್ನು ಮತ್ತು ಭೀಮ ಮುಖಾಮುಖಿ ಆಯ್ತವೆ. ಎಲ್ಲ ಆನೆಗಳು ಐವತ್ತು ಕಿಲೋಮೀಟ್ರ್ ಸಂಚಾರ ಮಾಡಿದ್ರೆ ಇದು ಅರವತ್ತು ಕಿಲೋಮೀಟರ್ ಹತ್ರ ಸಂಚಾರ ಮಾಡಿರುತ್ತೆ.
ಮುಖ
ಈ ವರ್ಷ ಏನಾಯಿತು, ಹೋದ ವರ್ಷ ಸೋತಿದ್ದು ಸೋತಿದ್ದ ಕ್ಯಾಪ್ಟನ್ನು ಇಲ್ಲಿಗೆ ಬಂದಿರ್ತಾನೆ.
ಅಲ್ಲಿ ಹ್ಞೂ
ಇಲ್ಲಿಗೆ ಬಂದಿದ್ದಾಗ ಭೀಮನು ಮಸ್ತ್ ಕಡಿಮೆ ಆದಮೇಲೆ ಆ ಗುಂಪನ್ನ ಬಿಟ್ಬಿಟ್ಟು ಆಲೂರು ಭಾಗಕ್ಕೆ ಬರುತ್ತೆ. ಎರಡು ಮಸ್ತಿಲ್ದಲ್ಲೇ ಇದ್ದಾಗ ಭೀಮ ಬೇಲೂರಿಗೆ ಹೋಗಿರಲ್ಲ. ಇಲ್ಲಿ ಕೆ ಪಿ ಕಾಲರು ಮತ್ತು ಒಂದು ಹೆಣ್ಣಾನೆ ಅದು ಸ್ನೇಹಿತೆಯನ್ನು ಮಾಡ್ಕೊಂಡು ಇಲ್ಲೇ ಇರುತ್ತೆ ಅಬ್ನ ಭಾಗದಲ್ಲಿ. ಈ ಕ್ಯಾಪ್ಟನ್ ಅದನ್ನು ಅಡ್ವಾಂಟೇಜ್ ತಗೊಂಡು ಆರು ತಿಂಗಳು ಸತತ ಗುಂಪು ಜೊತೆ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಅಲ್ಲಿಗೆ ನಾನೇ ಲೀಡ್ರು ಅನ್ನೋ ರೀತಿ ತೋರಿಸ್ಕೊತಿರುತ್ತೆ ಹೆಣ್ಣಾನೆಗೆಲ್ಲ.
ಹ್ಞೂ ಹ್ಞೂ
ಭೀಮ ಬರ್ತಾನೆ, ಜಗಳ ಆಗುತ್ತೆ ನನಗೆ ಅನ್ನೋದಕ್ಕಿಂತ ಭೀಮ ಇಲ್ಲ ಈ ಜಾಗದಲ್ಲಿ, ನಾನು ಅಲ್ಲಿರಬೇಕು ಅನ್ನೋದು ಕ್ಯಾಪ್ಟನ್ ಹೋಗಿರುತ್ತೆ.
ಹ್ಞೂ ಕ್ಯಾಪ್ಟನ್ ಹಾಂ ಹಾಂ
ಈ ಭೀಮ ಈ ಭಾಗದಲ್ಲೆಲ್ಲ ಅಬ್ನ ಅಲ್ಲೆಲ್ಲ ಕೆ ಪಿ ಕಲರ್ ಜೊತೆ ಒಂದು ಆರು ತಿಂಗಳು ಅಲ್ಲ ಮೂರು ತಿಂಗಳು ಸತತ ಇರುತ್ತೆ. ಮೂರು ತಿಂಗಳು ಸತತ ಈ ಭಾಗದಲ್ಲಿ, ಆಲೂರು ಭಾಗದಲ್ಲಿ.
ಹ್ಞೂ
ಇಲ್ಲೇನಾಯಿತು, ಅವತ್ತಿನ ಟೈಮಲ್ಲಿ ಮಳೆ, ದಿನಾ ಪ್ರತಿನಿತ್ಯ ಮಳೆ. ಇದು ಭೀಮ ಕೆ ಪಿ ಕಲರು ಇನ್ನೂ ಹುಡುಗಾಟದಾನೆ, ಅದ್ರ ಜೊತೆ ಸೇರ್ಕೊಂಡು ಡೈಲಿ ಗೊಚ್ಚಲ್ಲಿ ಬೀಳೋದು, ಕೋರೆನ ಮಣ್ಣಿಗೆ ಚುಚ್ಚೋದು, ಅದ್ರ ಜೊತೆ ಚಿನ್ ಇದು ಒಂಥರ ಆಟ ಆಡ್ತಾರಲ್ಲ ಆ ಥರ ಚಿನ್ನಾಟ ಅಂತ ಆಡ್ತೀವಲ್ಲ ಆ ಥರ, ಪ್ರಾಣಿಗಳಲ್ಲಿ ಚಿನ್ನಾಟ ನಡೀತಲ್ಲ ಆ ಥರ.
ಹಾಂ
ಆ ಟೈಮಲ್ಲಿ ಏನಾಗಿದೆ, ಕೆ ಪಿ ಕಲರ್ ಇದು ಮುಖ ಕೊಟ್ಟು ಮುಖ ಕೊಟ್ಟು ತಳ್ಳಾಟ ಗುದ್ದಾಟ ಎಲ್ಲ ನಡೀತೆ.
ಹ್ಞೂ ಹ್ಞೂ
ಆಮೇಲೆ ಅಲ್ಲಿ ಗೊಚ್ಚೆ ಮಣ್ಣು, ಗೊಚ್ಚೆ ಮಣ್ಣು ನೀರು ಹರಿತಿರೋ ಮಣ್ಣಲ್ಲೆಲ್ಲ ಕ್ವಾರೆ ಉಜ್ಜೋದು. ಆ ಟೈಮಲ್ಲಿ ಏನಾಗಿರುತ್ತೆ, ಈ ಗೊಚ್ಚೆಗಳು ಕ್ವಾರೆ ಸಂದಿಯಲ್ಲಿ ಹೋಗಿರುತ್ತೆ ಹೋಗಿರುತ್ತೆ ಗೊಚ್ಚೆಗಳು ಕ್ವಾರೆ ಸಂಧಿ ಹೋಗಿರುತ್ತೆ.
ಹ್ಞೂ ಹ್ಞೂ ಹ್ಞೂ
ಗೊಚ್ಚೆ ಆ ಮಣ್ಣಿಂದು ಪಸ್ಸು ಏನೋ ಒಂದು ಇದಾಗೋದು, ಅದನ್ನು ಕ್ಲೀನ್ ಮಾಡ್ಕೊಳಕ್ಕೆ ಎಲ್ಲಿಗೆ ಬರ್ಬೇಕಾನೆ, ಬ್ಯಾಕ್ ವಾಟ್ರ್ ಇದ್ದರೆ ಬಂದು ಬ್ಯಾಕ್ ವಾಟ್ರಿಗೆ ಬಿದ್ದು ಈಜೋಡಿದ್ರೆ, ಈಗ ಇದೇ ಹೊಳೆಯಲ್ಲಿ ಎರಡು ಕಿಲೋಮೀಟ್ರ್ ಆಗುತ್ತೆ ಬೆಟ್ಟ, ಇಲ್ಲಿಂದ ಅಲ್ಲಿಗೆ ಈಜೋಡ್ಕೊ ಹೋಗೋದ್ರೊಳಗಡೆ ಎಂಥದೇ ಮಣ್ಣಾಗಿದ್ರು ಕೋರೆಯಲ್ಲಿ ಸಂದಿಲಿ ಹೋಗುತ್ತೆ.
ಬ್ಯಾಕ್ ಕೊಟ್ಟರು. ಹ್ಞೂ ಹ್ಞೂ
ಅಲ್ಲಿ ಅದು ಸ್ನಾನ ಮಾಡ್ತಿರ್ಲಿಲ್ಲ, ಯಾವುದೇ ಕೆರೆ ಇಲ್ಲ ಏನಿಲ್ಲ. ಕುಡಿಯೋಕ್ಕೆಲ್ಲ ಅಂತ ನೀರು ಸಿಗೋದು, ಯಾವುದೋ ಕೃಷಿ ಹೊಂಡ ಅದಲ್ಲೆಲ್ಲ ನೀರು ಸಿಗೋದು, ಕುಡಿಯೋವು.
ಹಾಂ ಹಾಂ
ಇನ್ಫೆಕ್ಷನ್ ಆಗಿರೋದು ಮೂಮೆ ಚಾನ್ಸಸ್ ಇರುತ್ತೆ ಚಾನ್ಸಸ್ ಇರುತ್ತೆ.
ಹ್ಞೂ
ಆಮೇಲೆ ಇದು ದೊಡ್ಡ ಕೊಂಬು, ಅಲ್ಲಿಗಳು ಅಲ್ಲಿ ಹೆಂಗೆ ಕೊಂಬಿನ ಮಧ್ಯೆ ಈಗ ನಮ್ಮ ಸಾಕಣೆಗಳಿಗೆ ಬೇವಿನ ಎಣ್ಣೆ ಹಚ್ತಾರೆ.
ಹ್ಞೂ
ಏನಕ್ಕೆ ಇದು ಹಚ್ತಿದ್ರಿ ಅಂತ ನಾನು ಇವರು ವಸಂತ ಅವರ ತಂದೆನ ಸಣ್ಣಪ್ಪ ಅವರನ್ನು ಕೇಳಿದಾಗ, ಅಲ್ಲಿ ಮಧ್ಯೆ ನೊಣಗಳು ಕೂತು ಹುಳ ಆಗ್ತವೆ, ಆಗ ಕೊಂಬು ಬೀಳೋ ಚಾನ್ಸಸ್ ಇರುತ್ತೆ ಅಂತ ನಮಗೆ ಹೇಳ್ತಿದ್ರು.
ಹ್ಞೂ
ಹಂಗೂ ಆಗ ಇರೋ ಚಾನ್ಸಸ್ ಇರುತ್ತೆ. ಈಗ ಆನೆದು ಭೀಮಂದು ಕೊಂಬು ಬಿದ್ದೋಯ್ತು ಅಂದಿದ ತಕ್ಷಣ ಸುಮ್ಮ ಸುಮ್ಮನೆ ಇದ್ದಿದ್ದ ಕೊಂಬು ಬೀಳೋಕ್ಕೆ ಚಾನ್ಸ್ ಇಲ್ಲ. ಹಂಗಾದ್ರೂ ಕ್ಯಾಪ್ಟನ್ದು ಬೀಳಬೇಕಿತ್ತು. ಇಲ್ಲಿ ಏನೋ ಒಂದು ಇನ್ಫೆಕ್ಷನ್ ಆಗಿರುತ್ತೆ, ಆಯಿತು. ಇದ್ರ ಮಧ್ಯೆ ಈ ಆನೆ ಇನ್ ನಾನು ಕಳೆದ ವರ್ಷನೇ ಹೇಳಿದ್ದೆ, ಇದು ಇಲ್ಲಿ ಭೀಮಾ ಮಸ್ತಿಲ್ದಲ್ಲೇ ಇಲ್ಲಿದ್ದಾಗ ಇದು ಮಸ್ತ್ ಬಂದು ಅಲ್ಲಿಗೆ ಹೊರಟ್ರೆ ಕ್ಯಾಪ್ಟನ್ ಜಾಗ ಖಾಲಿ ಮಾಡ್ತಾನೆ ಅಂತ ಹೇಳಿದ್ದೆ. ಅದು ಕಳೆದ ಸಲ ಅದೇ ರೀತಿ ಆಗಿತ್ತು. ಭೀಮಾ ಎಂಟ್ರಿ ಕೊಟ್ಟಿದ ತಕ್ಷಣ ಕ್ಯಾಪ್ಟನ್ ಇಲ್ಲಿಗೆ ಬರ್ತಿದ್ದ, ಕ್ಯಾಪ್ಟನ್ ಎಂಟ್ರಿ ಕೊಟ್ಟಿದ ತಕ್ಷಣ ಭೀಮಾ ಇಲ್ಲಿಗೆ ಬರ್ತಿದ್ದ.
ಕ್ಯಾಪ್ಟನ್
ಇದು ನಡೀತಾ ಇತ್ತು ಎರಡು ಮೂರು ವರ್ಷದಿಂದ. ಈ ಸಲ ಏನಾಯಿತು, ಟೆರಿಟರಿ ಏನು ಅಂದರೆ ನಾಯಕ ಯಾರು, ಕ್ಯಾಪ್ಟನ್ ಯಾರು ಅನ್ನೋದು ಡಿಸೈಡ್ ಆಗೋಂಥ ಸಮಯ. ಈಗ ಹೆಣ್ಣಾನೆಗಳಿಗೆ ತೋರಿಸ್ಬೇಕು ನಾನು ಯಾರು, ನನ್ನ ನಾನೇ ಲೀಡ್ರು ಅನ್ನೋ ತೋರ್ಸೋಕ್ಕೋಸ್ಕರನೂ ಇರುತ್ತೆ ಚಾನ್ಸಸ್. ಈ ಭೀಮ ಅಬ್ನಾ ಭಾಗದಲ್ಲಿದ್ದ ಭೀಮ ಮಸ್ತು ಬಂದ ತಕ್ಷಣ ಸೀದಾ ನಮ್ಮ ಭಾಗಕ್ಕೆ ಬಂದು ಕುಂಬಳಿ ಬೆಟ್ಟ ಫಸ್ಟ್ ಚೆಕ್ ಮಾಡುತ್ತೆ, ರಂಗನ ಬೆಟ್ಟ ಫಸ್ಟ್ ಚೆಕ್ ಮಾಡುತ್ತೆ, ಯಾವ್ದಾರು ಆನೆಗಳಿದಾವೆ ಅಂತ, ದೊಡ್ಡ ಬೆಟ್ಟನೂ ಚೆಕ್ ಮಾಡುತ್ತೆ, ಸೀದಾ ಕಟ್ಟೆಪುರ ಹೋಗುತ್ತೆ, ಅರ್ಕಲಗೋಡು ತಾಲೂಕಿಗೆ ಹೋಗುತ್ತೆ.
ಹ್ಞೂ
ಅರ್ಕಲಗೋಡು ತಾಲೂಕಲ್ಲಿ ಸರೌಂಡಿಂಗಲ್ಲಿ ಯಾವುದೇ ಆನೆಗಳಿಲ್ಲ ಅಂತ ಗೊತ್ತಾದ ತಕ್ಷಣ ಸೀದಾ ಏನು ಮಾಡುತ್ತೆ, ಒಂದೇ ನೈಟಲ್ಲಿ back water Hemavathi back water ದಾಟಿ ನಮ್ಮ ಊರ ಒಳಗಡೆನೆ ದೇವಸ್ಥಾನದ ಹತ್ರನೇ ರೋಡಲ್ಲೇ ಬಂದು, ನಮ್ಮ ಊರ ಏನು ಮೇನ್ ರೋಡ್ ಇದೆ ನಮ್ಮ ಊರಿಗೆ ಮೇನ್ ರೋಡು, ಆ ರೋಡಲ್ಲೇ ಬಂದು ಸೀದಾ ಒಂದು ರಾತ್ರಿ, ಒಂದು ರಾತ್ರಿ ಅಂದರೆ ನಮಗೆ ಸಿಕ್ಕಿದ್ದು ಒಂಬತ್ತು ಕಾಲು, ಒಂಬತ್ತು ಕಾಲಿಂದ ಬೆಳಗ್ಗೆ ಒಳಗಡೆ, ಬೆಳಗ್ಗೆ ಅಂದರೆ ಒಂದು ಹತ್ತು ಹನ್ನೊಂದು ಗಂಟೆ ಒಳಗಡೆ ಬಿಕ್ಕೋಡು ಎಂಟ್ರಿ ಆಗುತ್ತೆ. ಸಾಮಾನ್ಯ ಅಂದರೆ ಅದು ಸುತ್ತಿರೋದು ಒಂದು ಇಪ್ಪ ಇಪ್ಪತ್ನಾಲ್ಕು ಗಂಟೆ ಟೈಮಲ್ಲಿ ಎಲ್ಲ ಆನೆಗಳು ಐವತ್ತು ಕಿಲೋಮೀಟ್ರ್ ಸಂಚಾರ ಮಾಡಿದ್ರೆ ಇದು ಅರುವತ್ತು ಕಿಲೋಮೀಟ್ರ್ ಹತ್ತತ್ರ ಸಂಚಾರ ಮಾಡಿರುತ್ತೆ. ಅಲ್ಲಿಗೆ ಹೋದ ತಕ್ಷಣ ಅವತ್ತಿನ ದಿನವೇ ಕಾಡ ಇದು ಕ್ಯಾಪ್ಟನ್ನು ಮತ್ತು ಭೀಮ ಮುಖಾಮುಖಿ ಆಯ್ತವೆ. ಮುಖಾಮುಖಿ ಆಗಿದಾಗ ಏನಾಗುತ್ತೆ, ಇದು ಮಸ್ತಲ್ಲಿ ಆ ಸ್ಟಾರ್ಟಿಂಗು ಬೀಟಮ್ಮ ಗ್ರೂಪು ಇತ್ತು, ಬೀಟಮ್ಮ ಗ್ರೂಪ್ ಇತ್ತು, ಬೀಟಮ್ಮ ಗ್ರೂಪು ಜಗಬೋರ್ನಹಳ್ಳಿ ಫಾರೆಸ್ಟಿಂದ ಎಲ್ಲಿ ದಿನನಿತ್ಯ ರೋಡ್ ಕ್ರಾಸ್ ಮಾಡ್ತಿದ್ವು, ಭೀಮ ಎಂಟ್ರಿ ಆದ ತಕ್ಷಣ ಅವತ್ತು ರೋಡೇ ಕ್ರಾಸ್ ಮಾಡಿಲ್ಲ.
ಹ್ಞೂ ಅಲ್ಲಿ ಹ್ಞೂ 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 ಹ್ಞೂ
ಅವತ್ತಿನ ದಿನ ರೋಡೇ ಕ್ರಾಸ್ ಮಾಡಿಲ್ಲ, ಎಲ್ಲಿದ್ವು ಅವತ್ತು ತಟಸ್ಥ ಅಲ್ಲೇ. ಮೇವಿಗೆ ಎಲ್ಲಾರು ಹೋಗ್ಬೇಕಲ್ಲ, ಹಿಂಡನ್ನು ಕರ್ಕೊಂಡು ಮರಿಗಳನ್ನ ಕರ್ಕೊಂಡು ಅದು ಕುಟುಂಬನ ಕರ್ಕೊಂಡು ಹೋಗ್ಬೇಕಿದ್ದಾನೆ.
ಹ್ಞೂ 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 ಹ್ಞೂ
ಭೀಮ ಬಂದಿದ ತಕ್ಷಣ ಎಲ್ಲೂ ಕರ್ಕೊಂಡೇ ಹೋಗಲ್ಲ. ಕ್ಯಾಪ್ಟನ್ನು ಆ ಗುಂಪಿನೊಳಗಡೆ ಇದ್ದಿದ್ದ ಕ್ಯಾಪ್ಟನ್ನು ನಾನು ಅದನ್ನು ಎದುರಿಸ್ತೀನಿ ಅನ್ನೋ ರೀತಿಲಿ ಬಂತು, ಎದುರು ಬದ್ರು ಅದು.
ಹ್ಞೂ
ಆದಾಗೇನಾಯಿತು, ಈಗ ರಿಯಲ್ ಫೈಟು ಸ್ಟಾರ್ಟ್ ಆಗಿದ್ದೆ. ಆವಾಗ ಭೀಮ ಎಂಟ್ರಿ ಆದ ತಕ್ಷಣ ಕ್ಯಾಪ್ಟನ್ ಜಾಗ ಖಾಲಿ ಮಾಡಿ ನಮ್ಮ ಭಾಗಕ್ಕೆ ಬರ್ತಿದ್ದ. ಕ್ಯಾಪ್ಟನ್ ಜಾಗ ಖಾಲಿ ಮಾಡಲಿಲ್ಲ. ಯಾಕೆ ಖಾಲಿ ಮಾಡಲಿಲ್ಲ ಅಂದರೆ ಮಸ್ತಲ್ಲಿದ್ದ ಅವನು. ಮಸ್ತು ಎಂಡು,
ಹ್ಞೂ ಹ್ಞೂ ಹ್ಞೂ
ಮಸ್ತು ಒಂದು ತಿಂಗಳಿನ ಯಾವುದೇ ಆನೆ ಮಸ್ತು ಬರೋದು ಆ ಸತತ ಮೂರರಿಂದ ನಾಲ್ಕು ತಿಂಗಳಿರುತ್ತೆ.
ಹ್ಞೂ
ಇದು ಬಂದು ಆಲ್ರೆಡಿ ಒಂದೂವರೆ ಎರಡು ತಿಂಗಳಾಯಿತು, ಅರ್ಧ ಅರ್ಧ ಸಮಯ ಕಳೆದೋಗಿತ್ತು.
ಹ್ಞೂ
ಭೀಮ ಫಸ್ಟು ತಿಂಗಳು ಮಸ್ತು, ಇನ್ನೂ ಉಚ್ಚೆ ಬಿಟ್ಟಿಲ್ಲ, ಅದು ಉಚ್ಚೆ ಬಿಟ್ಟಿಲ್ಲ.
ಹ್ಞೂ
ಅದು ಉಚ್ಚೆ ಬಿಡೋದು ಕೊನೆ ಒಂದು ತಿಂಗಳಲ್ಲಿ ಒಂದೂವರೆ ತಿಂಗಳಲ್ಲಿ ಉಚ್ಚೆ ಬಿಡುತ್ತೆ. ಇದು ಹೆಣ್ಣಾನೆ ಜೊತೆನೇ ಇತ್ತಲ್ಲ, ಹಾಗಾಗಿ ಮಸ್ತು ಕಂಟ್ರೋಲಲ್ಲೇ ಸಿಕ್ ಇರ್ತಿತ್ತು.
ಹ್ಞೂ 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 ಕ್ಯಾಪ್ಟನ್.
ಯಾವುದಕ್ಕೆ ಕ್ಯಾಪ್ಟನ್ಗೆ. ಭೀಮ ಎಂಟ್ರಿ ಆದ ತಕ್ಷಣ ಮುಖಾಮುಖಿ ಮುಖಾಮುಖಿ ಆಯ್ತವೆ.
ಹ್ಞೂ
ರಾತ್ರಿ ಎಲ್ಲ ಫೈಟ್ ಆಗುತ್ತೆ. ರಾತ್ರಿ ಎಲ್ಲ ಫೈಟ್ ಆಗಿ ಮತ್ತೆ ಬೆಳಗ್ಗೆ ಸ್ಟಾರ್ಟ್ ಆಗುತ್ತೆ.
ಹ್ಞೂ
ಆನೆನ ಯಾವತ್ತೂ ಫೈಟ್ ಆಡೋಕ್ಕೆ ಸತತ ಒಂದೊಂದು ಒಂದು ದಿನಗಳ ಕಾಲ ಬಿಡಬಾರ್ದು. ಅದನ್ನು ಡ್ರೈವ್ ಮಾಡಬೇಕು. ಪಟಾಕಿನೋ ಏರ್ ಫೈರ್ ಮಾಡೋ ನೀವೇನೋ ಮಾಡ್ತೀರೋ ಅರಣ್ಯ ಇಲಾಖೆ ಅವ್ರು ಮಾಡ್ಬೋದು. ಇಲ್ಲ ಅಂದರೆ ಯಾವ್ದಾರ ಆನೆ ಸಾಯೋ ಚಾನ್ಸಸ್ ಇರುತ್ತೆ. ಇಲ್ಲಿ ಏನಾಗಿದೆ, ಇವ್ರುಗಳು ಏನೂ ಆಗಲ್ಲ ಏನೂ ಆಗಲ್ಲ ರೀತಿಯಲ್ಲಿ ಸುಮ್ಮನಿದ್ದಾರೆ. ಅವೆರಡು ಫೈಟ್ ಆಡೋ ಟೈಮಲ್ಲಿ ಬಿಡ್ಸೋಕ್ಕೂ ಆಗಲ್ಲ. ಯಾವುದೇ ಆನೆ ಬಂದ್ರೂ ಆಗಲ್ಲ, ಏನೂ ಆಗಲ್ಲ. ಅವಕ್ಕೆ ಮೇವು ತಿನ್ನಲ್ಲ ಆ ಟೈಮಲ್ಲಿ, ಜನಿನ ಬಗ್ಗೆ ಗಮನ ಇರಲ್ಲ, ಊರು ಮನೆ ನಾಯಿ ದನ ಅನ್ನೋ ಹೆದರಿಕೆನೇ ಇರಲ್ಲ. ಫುಲ್ ಫೈಟ್ ಆಡೋಕೆ ಸ್ಟಾರ್ಟ್ ಆದವು. ಮೊದಲು ರಾತ್ರಿ ಸ್ಟಾರ್ಟ್ ಆಗಿದ್ದ ಫೈಟು ಬೆಳಗ್ಗೆವರೆಗೂ ನಡೀತು. ಬೆಳಗ್ಗೆವರೆಗೆ ನಡೆದಾಗ ಭೀಮಾನ ಕ್ಯಾಪ್ಟನ್ನು ಸರಿಸಮಾನಾಗಿ ಎದುರಿಸ್ದ. ಎದುರಿಸಿ ಎಲ್ಲ ಆಯ್ತು ನಡೀತಿರೋ ಟೈಮಲ್ಲಿ ಈಗ ಸುಸ್ತಿರುತ್ತೆ. ಸುಸ್ತಿರೋ ಟೈಮ್ ಆನೆಗಳು ಕುಸ್ತಿ ಬಿದ್ದಿದ ತಕ್ಷಣ ಫಸ್ಟ್ ಆಗಿನ ತಕ್ಷಣ ಕುಸ್ತಿ ಆಡಲ್ಲ. ಕೆಲವು ಟೈಮ್ ಅದು ಆ ರೋಡಲ್ಲಿರುತ್ತೆ, ಇದು ಈ ರೋಡಲ್ಲಿರುತ್ತೆ, ಇದು ನಾ ಅದು ಹತ್ರ ಹೋದಾಗ ಇದು ದೂರ ಹೋಗ್ತಿರುತ್ತೆ, ಇದು ಹತ್ರ ಹೋದಾಗ ಅದು ದೂರ ಹೋಗ್ತಿರುತ್ತೆ. ಈ ಥರ ವ್ಯತ್ಯಾಸ ಆಗ್ತಾ ಇರುತ್ತೆ. ಈ ಒಂದು ಯಾವಾಗ ಅದು ಒಂದು ಆ ಒಂದು ಐದು ನಿಮಿಷಕ್ಕೆ ಒಂದು ನಿಮಿಷ ಮಾತ್ರ ಫೈಟ್ ಆಡ್ತವೆ. ಅದು ಬಿಟ್ಟರೆ ಬಾಕಿ ಅಂತ ಕಿವಿ ಎಲ್ಲ ಆಡಿಸ್ಕೊಂಡು ಈ ಬಾಯಿಂದ ಶೆಕೆಗೆ ಎಂಜಲನ್ನ ತಕ್ಕೊಂಡು ಮೈ ಮೇಲೆ ಹಚ್ಕೊಂಡು ಯಾವುದೇ ರೀತಿ ಗಮನ ಇಲ್ದಾನೆ, ಲೋಕದ ಬಗ್ಗೆ ಗಮನನೇ ಇರಲ್ಲ ಅವಕ್ಕೆ, ಫೈಟ್ ಅಷ್ಟೇ. ಇಲ್ಲಿ ನಾನು ಗೆಲ್ಲಬೇಕು, ನಾನು ಲೀಡ್ರ್ ಆಗಬೇಕು ಅನ್ನೋದು ಬಿಟ್ಟರೆ ಇನ್ನೇನೂ ಇರಲ್ಲ. ಈ ರೀತಿ ಫೈಟ್ ಆಡುವಾಗ ಏನಾಗುತ್ತೆ, ಕ್ಯಾಪ್ಟನ್ನು ಯಾವತ್ತೂ ಭೀಮನ ಎದುರುಗಡೆ ಅಷ್ಟು ಚಾಲೆಂಜ್ ಮಾಡ್ದೇ ಇದ್ದಂಥವನು ಕ್ಯಾಪ್ಟನ್ನು ನಾನು ಇವತ್ತು ಸೋಲೇಬಾರ್ದು ಅನ್ನೋ ರೀತಿಲಿ ಚಾಲೆಂಜ್ ಮಾಡ್ತಾನೆ. ಚಾಲೆಂಜ್ ಮಾಡಿದಾಗ ಕೊಂಬುಗಳು ಎರಡಕ್ಕೂ ಬಲಿಷ್ಠವಾಗಿದೆ. ಈ ಎರಡು ಕೊಂಬನ್ನು ನೀವು ನೋಡಿರ್ಬೋದು, ಎರಡೂ ಸೇಮು ಒಂದೇ ಥರ ಹೋಲುತ್ತೆ. ಈ ತಿಂಟ್ ಹಿಡ್ಕೊಳ್ಳುತ್ತೆ. ತಿಂಟ್ ಹಿಡ್ಕೊಂಡಾಗ ಏನಾಗುತ್ತೆ, ಇದು ತಳ್ಳಿದ್ರೂ ಹಿಂಗೆ ತಿಂಟ್ ಕ್ರಾಸಾಗಿ ಕ್ರಾಸಾಗಿ ಆನೆ ಮುಖಾಮುಖಿಯಾಗಿ ಗುದ್ದಾಡೋದೇ ಬೇರೆ, ಈ ತಿಂಟಿ ಒಂದು ಕೊಂಬಿಗೆ ಹಿಂಗೆ ಟ್ವಿಸ್ಟ್ ಮಾಡಿ ಹಿಡ್ಕೊಳ್ಳೋದೇ ಬೇರೆ. ಆ ಟ್ವಿಸ್ಟಾಗಿ ಭೀಮಂದು ಕೊಂಬು ಹಿಡ್ಕೊಂಡಿರುತ್ತೆ. ಭೀಮ ಫಸ್ಟು ಇಲ್ಲಿ ಕೋರೆನ ಕೊಟ್ಕೊಂಡು ಎತ್ತಿಟ್ಟಿರ್ತಾನೆ. ಎತ್ತಿಟ್ಟಾಗ ಏನು ಮಾಡ್ತಾನೆ, ಅದನ್ನು ಬಿ ಹಿಂಗೆ ಬಿಡಿಸ್ಕೊಂಡು ಈ ಕ್ಯಾಪ್ಟನ್ ಹಿಂಗೆ ಕ್ರಾಸಾಗಿ ಹಿಂಗೆ ಕೊಡ್ತಾನೆ. ಕ್ರಾಸಾಗಿ ಕೊಟ್ಟಾಗ ಏನಾಗುತ್ತೆ, ಸುಮಾರು ಹೊತ್ತು ಹಿಂಗೆ ನಿಂತಿರ್ತವೆ. ಈ ಭೀಮ ಒಂದ್ಸಲ ಹಿಂಗೆ ಹೊಡೆಯೋಕೆ ಹೋದಾಗ ಆ ನೀಲಗಿರಿ ಮರದ್ದು ಸಿಪ್ಪೆಗೆ ಹೊಡಿತಾನೆ. ಹೊಡೆದಾಗ ಅದು ಸಿಪ್ಪೆ ಚಕ್ಕೆ ಮರದ ಚಕ್ಕೆ ಬೀಳುತ್ತೆ. ಬಿದ್ದಾಗ ಏನಾಯಿತು, ಭೀಮ ಕ್ರಾಸ್ ಆಯಿತು, ಕ್ಯಾಪ್ಟನ್ ಈ ರೀತಿಯಾಗಿ ಹಿಡ್ಕಂತು, ಹಿಂಗೆ ಹಿಂಗೆ ಈ ರೀತಿಯಾಗಿ ಹಿಡ್ಕಂತು. ಈ ರೀತಿಯಾಗಿ ಹಿಡ್ಕೊಂಡಾಗ ಅದು ಬಿಡಿಸ್ಕೋಬೇಕಿರುತ್ತೆ. ಬಿಡಿಸ್ಬೇಕಿರೋ ಜಾಡಿಸ್ಬೇಕಲ್ಲ, ಹಿಂಗೆ ಜಾಡಿಸಿ ಹಿಂಗೆ ಎತ್ತು, ಆನೆನೇ ಮೇಲೆ ಎತ್ತು. ಐದೂವರೆ ಸಾವಿರದಿಂದ ಆರು ಸಾವಿರ ಕೆ ಜಿ ಇರೋ ಕ್ಯಾಪ್ಟನ್ನ ಎತ್ತಾಗ ಒಂದೇ ಕೊಂಬ ಮೇಲೆ ಬಲ ಬಿತ್ತು.
ಲೆಫ್ಟ್ ಭಾಗ ಕೊಂಬಿಗೆ ಬಲ ಬಿತ್ತು. ಈ ಥರ ಹಿಂಗೆ ಹಿಂಗೆ ಎರಡು ಕೊಂಬು ಹಿಂಗೆ ಕ್ರಾಸಾಗಿ ಹಿಂಗೆ ಸಿಕ್ಕಾಗ ಬಲ ಬಿದ್ದಾಗ ಇದು ಲು ವೇಟ್ ಆಯ್ತಲ್ಲ, ಹಿಂಗೆ ಎತ್ತಿ ಹಿಂಗೆ ಕೊಡಕ್ಕಿದ ತಕ್ಷಣ ಈ ಕೋರೆ ಹಾರ್ಬಿತ್ತು. ಬಿದ್ದಾಗ ಏನಾಯಿತು, ಅಸೆಂಬ್ಲಿ ಅಲ್ಲಿ ಒಳಗಡೆಯಿಂದ ಏನಿತ್ತು ಅದು ಫುಲ್ಲು ಆನೆ ಕೋರೆಗಳು ಎಷ್ಟು ಹೊರಗಡೆ ಇರ್ತವೆ ಅಷ್ಟೇ ಒಳಗಡೆ ಇರ್ತವೆ, ಕಣ್ಣಿನ ಭಾಗದಿಂದ ಏನೋ ಇರುತ್ತೆ. ಆ ಸಮೇತ ಅದೇನಿದೆ ಅದು ಕೋರೆದು ಅಲ್ಲಿಂದಲೇ ಕಳ್ಸಿಬಿತ್ತು. ಅಲ್ಲಿಂದಲೇ ಕಳ್ಸಿ ಬಿದ್ದಾಗ ಏನಾಯಿತು, ಆ ಇದರಲ್ಲಿ ನೋವಲ್ಲಿ ಏನದನ್ನು ಭೀಮ ನೋವೇ ಅದು ಕೋರೆ ಬಿದ್ದ ತಕ್ಷಣ ವಾಪಸ್ ಹೋಗಲಿಲ್ಲ, ಫೈಟ್ ಮತ್ತೆ ಆಡ್ತು. ಮತ್ತೆ ಆಡಿದಾಗ ಎರಡು ಸೋತಿದ್ವು. ಸೋತಿದ್ವು ಅಂದರೆ ಇವು ಆಹಾರನೂ ಇಲ್ಲ ನೀರು ಇಲ್ಲ. ಆ ಟೈಮಲ್ಲಿ ಬ್ರೇಕ್ ಬೇಕಿತ್ತು. ಇದು ಜಾಗದಲ್ಲಿ ಏನು ಮಾಡ್ತು, ಜಗಬರ್ನಹಳ್ಳಿ ಫಾರೆಸ್ಟಿಂದ ಅದನ್ನು ನೋವಿಗೆ ಹೊರ ಹೊರಡ್ತು. ಹೊರಟಾಗ ಏನಾಯಿತು, ಸಕಲೇಶ್ಪುರ ಭಾಗ ಬಾರ್ಡ್ರು ಅಲ್ಲಿ ಅರಳಿ ಹತ್ರ ಅಲ್ವಾ, ನಿಯರ್ ಅಲ್ವಾ, ಅಲ್ಲಿ ಆ ಭಾಗಕ್ಕೆ ಭೀಮ ಹೋಯಿತು. ಇದು ಕ್ಯಾಪ್ಟನ್ನು ಗುಂಪಿಂದ ಬೇರ್ಪಟ್ಟು ಬೇರೆ ಆಗಿತ್ತು. ಕ್ಯಾಪ್ಟನ್ಗೂ ಮುಖ ಎಲ್ಲ ಗಾಯ, ಕುತ್ತಿಗೆ ಗಾಯ, ಕಿವಿ ಹತ್ರ ಗಾಯ, ಬಾಯೊಳಗಡೆ ಗಾಯ ಆಗಿರೋದು ಸತ್ಯ. ಕೋರೆ ಬಿದ್ದೋಗಿರೋದು ಭೀಮಂದಿದ್ರು ಕ್ಯಾಪ್ಟನ್ಗೆ ಗಾಯಗಳು ಜಾಸ್ತಿ ಆಗಿದೆ. ಈ ಟೈಮಲ್ಲಿ ಆ ಥರ ವಿಪರೀತ ಗಲಾಟೆ ಇತ್ತಿದ್ದಾಗ ಎರಡು ಆನೆಗೂ ಪಟಾಕಿನ ಹೊಡೆದು ಓಡಿಸೋದು ಒಳ್ಳೆಯದು. ಯಾಕೆಂದರೆ ಹಿಂದೆ ಕರಡಿ ಕ್ಯಾಪ್ಚರ್ ಆಗೋಕ್ಕಿಂತ ಮುಂಚೆ ಕರಡಿ ಕ್ಯಾಪ್ಟನ್ನು ಕಾ ಕುಸ್ತಿ ಆಡಿದ್ದಾರೆ, ತುಂಬ ಟೈಮ್ ಕುಸ್ತಿ ಆಡಿದ್ದಾರೆ. ಕ್ಯಾಪ್ಟನ್ನಿಗೆ ಕರಡಿ ಚಾಲೆಂಜ್ ಮಾಡ್ತಿತ್ತು. ಕರಡಿ ಇದ್ದಾಗ ಕ್ಯಾಪ್ಟನ್ಗೂ ಕರಡಿಗೂ ಜಗಳಾಟ ನಡೀತಿತ್ತು. ಆಗ ಭೀಮ ಮಸ್ತಿಲ್ದಲ್ಲೇ ಈ ಕಡೆ ಬರ್ತಿತ್ತು. ಮದ ಇಲ್ಲದೆ ಇದ್ರೂ ಜಗಳಾಡ್ತಿದ್ವು ಕರಡಿ ಕ್ಯಾಪ್ಟನ್. ಆ ಟೈಮಲ್ಲಿ ಏರ್ ಫೈರ್ ಮಾಡಿ ಪಟಾಕಿ ಹೊಡೆದು ಓಡಿಸ್ತಿದ್ರು. ಅದೇ ರೀತಿ ಅವತ್ತು ಮಾಡಿದರೆ ಈ ರೀತಿ ಆಗ್ತಿರ್ಲಿಲ್ಲ. ಆದರೆ ಯಾವುದೇ ಕಾರಣಕ್ಕೂ ಇದು ಪ್ರಕೃತಿಲಿ ಸಹಜ ಪ್ರಕ್ರಿಯೆ. ಕೋರೆ ಕುಸ್ತಿ ಆಡೋದಾಗಲಿ, ಆನೆಗಳಿಗೆ ಗಾಯ ಆಗಿ ವಾಸಿ ಮಾಡ್ಕೊಳ್ಳೋದಾಗಲಿ ಅವಕ್ಕೆಲ್ಲ ಗೊತ್ತಿರುತ್ತೆ. ಈ ನನಗೆ ಆನೆಗೆ ಲೂಸ್ ಮೋಷನ್ ಆದರೆ ಏನು ತಿನ್ನಬೇಕು ಅನ್ನೋದು ಆನೆಗೆ ಗೊತ್ತು. ಮತ್ತು ಆ ಗಾಯ ಏನಾರು ಪಸ್ಸಾದಾಗ ಅಲ್ಲಿಗೆ ಈ ಈ ಗೊಚ್ಚೆ, ಈ ಹೊಳೆ ಭಾಗದ ಮಣ್ಣು ಬರುತ್ತೆ, ಎಲ್ಲ ತೇ ಕೊಚ್ಚಿ ಹೋಗಿ ಸೈಡಲ್ಲಿ ಒಂದು ನಾವು ಗೊಚ್ಚೆ ಅಂತೀವಿ, ಅಣುಗು ಅಂತ ನಾವು ಕರಿತೀವಿ. ಅದನ್ನು ಅಲ್ಲಿ ಹೊಡ್ಕೊಂಡ್ರೆ ತೆಳು ಮಣ್ಣಿಂದ ಇರುತ್ತೆ ಅದು. ಸ್ವಲ್ಪ ಈ ಯಾವಾಗ ಗರಡಿ ಮಾಡೋರಿಗೆ, ಗರಡಿ ಮಾಡ್ತಿದ್ರಲ್ಲ ಮೈಸೂರು ಭಾಗದಲ್ಲಿ, ಅವ್ರಿಗೆ ಮಣ್ಣು ಕೆಸರನ್ನ ಸವರ್ತಿದ್ರು. ಆ ಥರದ ಮಣ್ಣನ್ನ ಹಚ್ಕೊಂಡ್ರೆ ಅದು ಪಸ್ಸಾಗಲ್ಲ. ಯಾನೇ ಗೊತ್ತು, ಯಾವುದೇ ಕೆಸರನ್ನ ಹಾಕೊಂಡ್ರೆ ನೊಣಗಳು ಕೂತು ಮೊಟ್ಟೆ ಇಡಲ್ಲ, ಹಂಗಾಗಿ ಹುಳುಗಳಾಗಲ್ಲ. ಈ ರೀತಿ ಮ ಭೀಮಾ ಅದು ಮಾಡ್ಕೊಳ್ಳುತ್ತೆ, ಗಾಯ ವಾಸಿ ಆಗುತ್ತೆ. ಈಗ ಟ್ರೀಟ್ಮೆಂಟಿನ ಅವಶ್ಯಕತೆ ಇಲ್ಲ. ಯಾಕೆ ಅವಶ್ಯಕತೆ ಇಲ್ಲ ಅಂದರೆ ಅದು ರಕ್ತಸ್ರಾವ ಆಗ್ತಿದ್ರೆ ಕೋರೆ ಬಿದ್ದರು. ಈಗ ಫೈಟ್ ಆದಮೇಲೆ ಸಕಲೇಶ್ಪುರ ಭಾಗಕ್ಕೆ ಭೀಮಾ ಹೋಗಾಯಿತು. ಭೀಮಾ ಹೋದ್ಮೇಲೆ ಇದು ಕ್ಯಾಪ್ಟನ್ನು ಆ ಗುಂಪು ಜಗಬರ್ನಹಳ್ಳಿಯಿಂದ ಸ್ವಲ್ಪ ದೂರದಲ್ಲಿ ಅಲ್ಲೇ ಇದೆ. ಅದು ಒಂಟಿಯಾಗಿದೆ, ಇದು ಒಂಟಿಯಾಗಿದೆ. ಹೋಗಿದ್ದ ಭೀಮಾ ಮತ್ತೆ ಬಿಕ್ಕೋಡ್ ಭಾಗಕ್ಕೆ ಬಂದಿದೆ. ಈಗ ಆನೆಗಳು ಹೆಚ್ಚು ಕಡಿಮೆ ಮೂರರಿಂದ ನಾಲ್ಕು ಕಿಲೋಮೀಟರ್ ಡಿಸ್ಟೆನ್ಸಲ್ಲಿ ಇದ್ದಾವೆ. ಮತ್ತೆ ಫೈಟ್ ಆಗೋದು ಚಾನ್ಸಸ್ ಕಡಿಮೆ ಇದೆ. ಯಾಕಂದರೆ ನೋವಾಗದಾಗ ಭೀಮಂಗೆ ನೋವಿದೆ, ಕೋರೆ ಬಿದ್ದೋಗಿರೋ ನೋವಿದೆ. ಆ ಟೈಮಲ್ಲಿ ಮದ ರೈಸ್ ಆಗಲ್ಲ. ಅದೇ ಆರೋಗ್ಯಕರಾಗಿತ್ತು, ಚೆನ್ನಾಗಿತ್ತು, ಯಾವುದೇ ನೋವಿಲ್ಲ ಅಂದಾಗ ಮಸ್ತು ಚೆನ್ನಾಗಿ ಬರುತ್ತೆ. ಈಗ ನೋವಿರೋದ್ರಿಂದ ಮಸ್ತು ಸ್ವಲ್ಪ ಕಡಿಮೆ ಆಗಿ ನೋವನ್ನ ತಿನ್ನುತ್ತೆ. ಹಾಗಾಗಿ ಈಗ ಫೈಟ್ ಆಗೋ ಚಾನ್ಸಸ್ ಇಲ್ಲ. ಬಟ್ ಕ್ಯಾಪ್ಟನ್ನು ರೆಡಿ ಇದೆ. ಅದು ಫಸ್ಟ್ ಮೆಸೇಜ್ ಕೊಟ್ಟಿದ್ದೆ ಹೆಣ್ಣಾನೆಗಳ ಟೀಮ್ಗೆ. ಯಾಕೆ ಅಂದರೆ ಅಲ್ಲಿಗೆ ಎಂಟ್ರಿ ಕೊಟ್ಟಿದ್ದು ಭೀಮನ್ನ ಆ ಜಾಗನ ಖಾಲಿ ಮಾಡಿಸಿದ್ದೆ ಕ್ಯಾಪ್ಟನ್ನು. ಮತ್ತು ಕ್ಯಾಪ್ಟನ್ ಖಾಲಿ ಮಾಡಿಸಿದ್ಮೇಲೆ ಹೆಣ್ಣಾನೆ ಜೊತೆ ಗ್ರೂಪ್ಗೆ ಹೋಗಿ ನಾನು ಇಲ್ಲೇ ಇದ್ದೀನಿ ಅನ್ನೋದನ್ನ ತೋರಿಸ್ಬಿಟ್ಟು ಮತ್ತೆ ಒಂಟಿಯಾಗಿರಿದೆ. ಹಾಗೆ ಅದರ ಅರ್ಥ ನಾನು ಭೀಮನ್ನ ಇಲ್ಲಿಂದ ಕಳಿಸಿದ್ದೀನಿ ಬೇರೆ ಜಾಗಕ್ಕೆ ಅನ್ನೋದು ಅರ್ಥ. ಈಗ ಯಾವ ಬೇಕಾದ್ರೆ ಫೈಟ್ ಆಗ್ಬೋದು, ಆಗ್ದೇ ಇರ್ಬೋದು. ಈಗ ಭೀಮಾ ಬೇಗ ನೋವನ್ನ ವಾಸಿ ಮಾಡ್ಕೊಂಡ್ರೆ ಮತ್ತೆ ಫೈಟ್ ಆಗೋ ಚಾನ್ಸಸ್ ಇರುತ್ತೆ. ಭೀಮಾ ಒಂದೇ ಕ್ವಾರೆ ಇದೆ ಅಂತ ಏನು ಸೋಲಲ್ಲ, ಒಂದೇ ಕ್ವಾರೆಯಲ್ಲಿ ಫೈಟ್ ಆಡೋ ಚಾನ್ಸಸ್ ಇರುತ್ತೆ. ಯಾಕೆಂದರೆ ಒಂದೇ ಕ್ವಾರೆಯಲ್ಲಿ ಹೊಡೆದ್ರೆ ಕ್ಯಾಪ್ಟನ್ಗೂ ಏಟಾಗುತ್ತೆ.